ರಾಜ್ಯಪಾಲರ ಕಚೇರಿ ದುರುಪಯೋಗ ನಡೀತಾ ಇದೆ. MUDA ನಿವೇಶನ ಹಂಚಿಕೆ ವಿಷಯದಲ್ಲಿ ಸಿದ್ದರಾಮಯ್ಯ ಅವರ ಪಾತ್ರವೇನಿಲ್ಲ ಎಂದು ರಾಜ್ಯ ಸತ್ಯಶೋಧನಾ ಸಮಿತಿ ಅಧ್ಯಕ್ಷ ವಿಎಸ್ ಉಗ್ರಪ್ಪ ಹೇಳಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ಸಿಎಂ ಆಗಿದ್ದಾಗಲೂ ತಮ್ಮ ಪತ್ನಿಗೆ ಸಹಾಯ ಮಾಡಲಿಲ್ಲ. 2021ರಲ್ಲಿ ನೀಡಿದ ನಿವೇಶನವನ್ನ ಈಗ ಏಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ? ಕೇಂದ್ರ ಮತ್ತು ರಾಜ್ಯದಲ್ಲಿ ಬಿಜೆಪಿಗೆ ಹೆಚ್ಚು ಸ್ಥಾನ ಬಾರದ ಕಾರಣ ಮೋದಿ ಮತ್ತು yadiyurappa ಹತಾಶರಾಗಿದ್ದಾರೆ. ಹಾಗಾಗಿ MUDA ವಿಷಯ ಮುಂದಿಟ್ಟುಕೊಂಡು ಬಿಜೆಪಿ ಜೆಡಿಎಸ್ ರಾಜ್ಯ ಸರ್ಕಾರದ ವಿರುದ್ಧ ಷಡ್ಯಂತರ ಮಾಡ್ತಾ ಇವೆ. ಈ ಹಿಂದೆ yadiyurappa ವಿರುದ್ಧ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪನಿಯಿಂದ ಅಕ್ರಮ ಹಣ ವರ್ಗಾವಣೆ ಪ್ರಕರಣ ಇನ್ನು ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ವಿಚಾರಣೆ ಬಾಕಿ ಇದೆ ಎಂದು ಅವರು ಹೇಳಿದರು.
ಕೋರ್ತಾ ಇದ್ದೀರಿ ಮತ್ತು ನಮ್ಮ
ಪ್ರಧಾನಮಂತ್ರಿಗಳು ಮೊನ್ನೆ ಭಾಷಣ ಮಾಡಿದ್ದಾರೆ. ರಾಜ್ಯಪಾಲರು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಧ್ಯೆ ಸೇತುವೆಯಾಗಿ ಕೆಲಸ ಮಾಡಬೇಕು,
ನಡೀತಾ ಇದೆ ಸರ್. ಎಲ್ಲಿದ್ದೀರಿ ಸರ್ ಈಗ?
ಕೇಂದ್ರ ಸರ್ಕಾರದ ಏಜೆಂಟ್ ಆಗಬಾರದು ಅನ್ನೋದು ಅದರ ಅರ್ಥ,
ಬಂದ್ಬಿಡಿ ಸರ್, ಆಫೀಸಿಗೆ ಬಂದೆ.
ಅಥವಾ ರೂಲಿಂಗ್ ಪಾರ್ಟಿ ಏಜೆಂಟ್ ಆಗಬಾರದು ಅನ್ನುವಂಥದ್ದು ಅದರ ಅರ್ಥ.
ಬಂದ್ಬಿಡಿ.
ಆದರೆ ವಿನಾಕಾರಣ ಇವತ್ತಿನ ವಿದ್ಯಮಾನಗಳನ್ನು ನೋಡಿದ್ರೆ ಬೆಂಗಳೂರಿನ ರಾಜಭವನ ಒಂದು ರೀತಿಯ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಾಲಯದ ಥರ ನಡೀತಾ ಇದೆ. ರಾಜ್ಯಪಾಲರು ಸಂವಿಧಾನಕ್ಕೆ ಬದ್ಧರಾಗಿರಬೇಕೇ ಹೊರತು ಬಿಜೆಪಿಯ ಡಿಕ್ಟಮ್ಗೆ ಬದ್ಧರಾಗಿರಬಾರದು, ಬಿಜೆಪಿಯ ಏಜೆಂಟ್ ಆಗಿ ನಡ್ಕೋಬಾರದು. ನೋಡಿ, ಈಗ ಉದಾಹರಣೆಗೆ ಸಿದ್ದರಾಮಯ್ಯನವ್ರ ಮೇಲೆ ಅಲಿಗೇಷನ್ಸನ್ನು ಮಾಡಿದ್ದಾರೆ. ಸಂವಿಧಾನದ ಆರ್ಟಿಕಲ್ 300A capital A, ಸಂವಿಧಾನದ article 300A capital A, right to property. ಯಾರೂ ಸಹ ಆ ಯಾರದೇ ಕಾನೂನುಬದ್ಧವಾಗಿರುವಂಥ ಆಸ್ತಿಯನ್ನು ಕಬಳಿಸಲಿಕ್ಕೆ ಸರ್ಕಾರ ಆಗಲಿ ಮತ್ತೊಬ್ಬರಾಗಲಿ ಅವಕಾಶ ಇಲ್ಲ. ಇದು ಸಂವಿಧಾನದ ಆಶಯ. ಈಗ ಯಾವ 3 ಎಕರೆ 16 ಗುಂಟೆ ಏನು ಜಮೀನಿದೆ ಪಾರ್ವತಮ್ಮನವ್ರದ್ದು, 1935ರಲ್ಲಿ ಜವರ ಅನ್ನುವಂಥವ್ರಿಗೆ ಅಪ್ಸೆಟ್ ಪ್ರೈಸ್ ಮೇಲೆ ಸಿಕ್ಕಿರುವಂಥದ್ದು, 100 ರೂಪಾಯಿಗೆ ಆ ಜಮೀನು ಕೊಟ್ಟಿರುವಂಥದ್ದು. 1991ರಲ್ಲಿ preliminary notification, final notification 97 and award ಮತ್ತು 16 ಒಳಗಡೆ ಪೊಸಿಷನನ್ನು ತೆಗೆದುಕೊಂಡಿದ್ದಾರೆ. ಆದರೆ 98ರಲ್ಲಿ ಅದನ್ನು ಡಿನೋಟಿಫೈ ಆಗಿದೆ. 98 ಅಂದರೆ 26 ವರ್ಷ ಆಯಿತು. ಡಿನೋಟಿಫೈ ಆಗಿರುವಂಥದ್ದನ್ನು 26 ವರ್ಷ ಆದರೂ ಯಾರೂ ಚಾಲೆಂಜ್ ಮಾಡಿಲ್ಲ. Reach it's finality. 98ರಲ್ಲಿ ಡಿನೋಟಿಫೈ ಆದ ಮೇಲೆ ಯಾರೊಬ್ಬರೂ ಚಾಲೆಂಜ್ ಮಾಡಿಲ್ಲ, ಮೂಡನೂ ಮಾಡಿಲ್ಲ ಅಥವಾ ಯಾರೂ ಮಾಡಿಲ್ಲ. ಸೊ 98ರಲ್ಲಿ ಡಿನೋಟಿಫೈ ಆಗಿದ್ದೆ ನಾನು ಮಲ್ಲಿಕಾರ್ಜುನ್ರವರು ಅಂದರೆ ಸಿದ್ದರಾಮಯ್ಯನವರ ಬ್ರದರ್ ಇಲ್ಲ. 2004ರಲ್ಲಿ ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ. ಅಂದರೆ 20 ವರ್ಷಗಳ ಹಿಂದೆ ಯಾರೂ ಸಹ ಸೇಲು ನಲ್ ಅಂಡ್ ವಾಯ್ಡ್ ಅಂತೇಳಿ ಯಾರೂ ಕೋರ್ಟ್ಗೆ ಹೋಗಿ ಸೆಟಿಸೈಡ್ ಮಾಡಿಲ್ಲ, ಸೇಲ್ ವ್ಯಾಲಿಡ್. 2010ರಲ್ಲಿ ಆಕೆಗೆ ಗಿಫ್ಟ್ ಬಂದಿದೆ, ಅವರ ಸಿಸ್ಟರ್ಗೆ ಗಿಫ್ಟ್ ಕೊಟ್ಟಿದ್ದಾರೆ. ಅದು ಕೊಟ್ಟು 14 ವರ್ಷ ಆಗಿದೆ. ಇವರೇ ಯಾರು ಸ್ವಲ್ಪ. ಸೊ 14 ವರ್ಷದಲ್ಲಿ ಗಿಫ್ಟ್ ಕೊಟ್ಟಿರುವಂಥದ್ದು ಕಾನೂನು ಬಾಹಿರ ಅಂತೇಳಿ ಯಾರೂ ಸಹ ಚಾಲೆಂಜ್ ಮಾಡಿಲ್ಲ. ಅವರು 2015ರಲ್ಲಿ ಅಪ್ಲಿಕೇಶನ್ ಕೊಡ್ತಾರೆ, ನನಗೆ ನನ್ನ ಜಮೀನನ್ನು ಮೂಡಾದವರು ತೆಗೆದುಕೊಂಡಿದ್ದಾರೆ, ಲೇಔಟ್ ಮಾಡಿದ್ದಾರೆ, ನನಗೆ ಆಲ್ಟರ್ನೇಟಿವ್ ಕೊಡಿ ಅಂತೇಳಿ. ಆಗ ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟ್ರುಗಳು. ಸಹಾಯ ಮಾಡಬೇಕು ತನ್ನ ಹೆಂಡತಿಗೆ ಅಂತಿದ್ರೆ ಸಿದ್ದರಾಮಯ್ಯನವರು ಅವತ್ತೇ ಅಲಾಟ್ ಮಾಡ್ಬೋದಾಯಿತು 2015. ಸೊ ಮಾಡಲಿಲ್ಲ ಅವರು. 2017ರಲ್ಲಿ ಎರಡನೇ ಅರ್ಜಿ ಕೊಡ್ತಾರೆ, ಆಗಲೂ ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್, ಆಗಲೂ ಮಾಡಲಿಲ್ಲ. 2020ರಲ್ಲಿ ಮೂಡಾದವರು ಒಂದು ಕಾನೂನು ಮಾಡ್ಕೊಳ್ತಾರೆ, 50-50. ಯಾರ್ದಾದರೂ ಆ ಕಾನೂನು ಬಾಹಿರವಾಗಿ ತೆಗೆದುಕೊಂಡಿದ್ದರೆ ಅದರಲ್ಲಿ 50-50 ಕೊಡ್ಬೋದು ಅಂತೇಳಿ ರಾಜ್ಯ ಸರ್ಕಾರ ಅಲ್ಲ, ಅದು ಮಾಡಿರುವಂಥದ್ದು ಮೂಡ. ಆಗ ಹೆಣ್ಣುಮಗಳು ಅರ್ಜಿ ಕೊಡ್ತಾರೆ, ನೋಡಿಯಪ್ಪ ನಂದು ಈಗ ಹೋಗಿದೆ, ದಯಮಾಡಿ ನನಗೆ ಆಲ್ಟರ್ನೇಟಿವ್ ಜವಾನ್ ಕೊಡಿ ಅಂತೇಳಿ. ಯಾರಿದ್ದಿದ್ದಾಗ ಸರ್ಕಾರ BJPನವರು, ಅವರು 14 ಸೈಟ್ ಕೊಟ್ಟಿದ್ದಾರೆ. ನಾವು ಇಂಥ ಇಂಥ ಕಡೆ ಕೊಡಬೇಕು ಅಂತೇಳಿ ಕೇಳಿದಂಥದ್ದಲ್ಲ. ಸೊ ಈ 2021ರಲ್ಲಿ ಕೊಟ್ಟಂಥದ್ದನ್ನು ಈಗ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ 2024ರಲ್ಲಿ? ಇದರಲ್ಲಿ ಬಹಳ ಕ್ಲಿಯರ್ ಇದೆ.